ಬಿಗ್ ಬಾಸ್ ಹನ್ನೆರಡನೇ ವಾರದಲ್ಲಿ ಟಾಸ್ಕ್ ಅನ್ನು ಗೆಲ್ಲುವ ತಂಡವು ನಾಮಿನೇಟ್ ಮಾಡುವ ಅಧಿಕಾರವನ್ನು ಪಡೆಯುತ್ತದೆ. ಅದೇ ರೀತಿ ಈಗ ಬಿಗ್ ಬಾಸ್ ನೀಡಿದ ಮೂರು ಟಾಸ್ಕ್ನಲ್ಲೂ ಕರುನಾಡ ಕಿಲಾಡಿಗಳು ಟೀಮ್ ಗೆದ್ದಿರುತ್ತದೆ. ಹೌದು, ಕರುನಾಡ ಕಿಲಾಡಿಗಳು ಟೀಮ್ ಗೆದ್ದಿರೋದ್ರಿಂದ ಕರ್ನಾಟಕ ಕದರ್ ಟೀಮ್ನಿಂದ ರಜತ್, ಐಶ್ವರ್ಯ ಹಾಗೂ ಮೋಕ್ಷಿತಾ ಈ ಮೂರು ಜನರನ್ನ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡಿದ್ದರು. ಈಗ ಬಿಗ್ ಬಾಸ್ ನೀಡಿರುವ ನಾಲ್ಕನೇ ಟಾಸ್ಕ್ನಲ್ಲೂ ಸಹ ಚೈತ್ರಾಳ ಮೋಸದ ಉಸ್ತುವಾರಿಯಿಂದ ಟಾಸ್ಕ್ ರದ್ದಾಗುವ ಹಂತಕ್ಕೆ ಹೋಗಿ ತಲುಪಿದೆ. ಹೌದು, ಬಿಗ್ ಬಾಸ್ ನೀಡಿರುವ ನಾಲ್ಕನೇ ದಿನದ ಟಾಸ್ಕ್ನಲ್ಲಿ ಟಿವಿಯಲ್ಲಿ ತೋರಿಸುವ ಚಿತ್ರವನ್ನು ನೆನಪಿಟ್ಟುಕೊಂಡು ಅದೇ ಚಿತ್ರದ ದಿಂಬನ್ನ ಹುಡುಕಿ ಎದುರಾಳಿ ತಂಡದ ದಾಳಿಯಿಂದ ತಪ್ಪಿಸಿಕೊಂಡು ತಮ್ಮ ತಂಡದ ಸದಸ್ಯರಿಗೆ ನೀಡಬೇಕು. ಈ ರೀತಿ ಮಾಡುವುದರಿಂದ ಅವರಿಗೆ ಒಂದು ಅಂಕ ಸಿಗುತ್ತಿತ್ತು. ಅದೇ ರೀತಿ ಸದ್ಯಕ್ಕೆ ಎಂಟು ರೌಂಡ್ಗಳು ನಡೆದಿದ್ದು ಎರಡು ಟೀಮ್ಗೂ ನಾಲ್ಕು ನಾಲ್ಕು ಅಂಕಗಳು ಸಿಕ್ಕಿದೆ. ಆದರೆ ಉಸ್ತುವಾರಿ ನಡೆಸುತ್ತಿದ್ದ ಚೈತ್ರ ಅವರು ಯಾವುದೋ ಒಂದು ಕಾರಣವನ್ನ ಇಟ್ಟುಕೊಂಡು ಪದೇ ಪದೇ ಫೌಲ್ ಅನ್ನು ನೀಡುವ ಮೂಲಕ ಆಟವನ್ನ ನಿಲ್ಲಿಸುತ್ತಿದ್ದರು. ಇದರಿಂದಾಗಿ ಮತ್ತೆ ಮನೆಯಲ್ಲಿ ಜಗಳ ಆರಂಭವಾಗುತ್ತೆ. ಹೌದು, ನಿನ್ನೆ ಸಹ ಚೈತ್ರಾಳ ಉಸ್ತುವಾರಿಯಲ್ಲಿ ರಜತ್ ಮಾತನಾಡಿದ್ದಕ್ಕಾಗಿ ಆಟ ಆಡುತ್ತಿದ್ದ ಧನರಾಜ್ ಅವರಿಗೆ ಪದೇ ಪದೇ ಫೌಲ್ ಕೊಡುವ ಮೂಲಕ ಆಟವನ್ನ ಸೋಲಿಸುವಂತೆ ಮಾಡಿದ್ದರು. ಅದೇ ರೀತಿ ಇವತ್ತು ಸಹ ಚೈತ್ರ ಅವರು ಪದೇ ಪದೇ ಫೌಲ್ ಅನ್ನು ನೀಡುವ ಮೂಲಕ ಆಟವನ್ನು ನಿಲ್ಲಿಸುತ್ತಿದ್ದರು. ಇದರಿಂದಾಗಿ ಎಲ್ಲರೂ ಚೈತ್ರ ವಿರುದ್ಧ ಸಿಟ್ಟಾಗಿ ಜಗಳಕ್ಕೆ ಬರುತ್ತಾರೆ. ಆದ್ದರಿಂದ ಬಿಗ್ ಬಾಸ್ ಈ ಟಾಸ್ಕ್ ಅನ್ನೇ ರದ್ದು ಮಾಡಿದ್ದಾರೆ. ಹೌದು, ನಾಲ್ಕನೇ ಟಾಸ್ಕ್ ಅನ್ನ ರದ್ದು ಮಾಡಿದಷ್ಟೇ ಅಲ್ಲದೆ ಮನೆಯ ಎಲ್ಲ ಸದಸ್ಯರಿಗೂ ಶಿಕ್ಷೆಯನ್ನು ಸಹ ನೀಡಿದ್ದಾರೆ. ಹೌದು, ಕರ್ನಾಟಕ ಕದರ್ ಹಾಗೂ ಕರುನಾಡ ಕಿಲಾಡಿಗಳು ಈ ಎರಡು ಟೀಮ್ನಿಂದ ಒಬ್ಬೊಬ್ಬರನ್ನ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡುವಂತೆ ಹೇಳಿದ್ದಾರೆ. ಆದ್ದರಿಂದ ಕರ್ನಾಟಕ ಕದರ್ ಟೀಮ್ನಿಂದ ಹನುಮಂತ ಅವರು ಹಾಗೂ ಕರುನಾಡ ಕಿಲಾಡಿಗಳು ಟೀಮ್ನಿಂದ ತ್ರಿವಿಕ್ರಮ್ ಅವರನ್ನ ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಮಾಡಲಾಗಿದೆ. ಆದರೆ ನಾಮಿನೇಟ್ ಆಗಿರುವ ಸದಸ್ಯರನ್ನು ಉಳಿಸಿಕೊಳ್ಳಲು ಬಿಗ್ ಬಾಸ್ ಇನ್ನೊಂದು ಟಾಸ್ಕ್ ಅನ್ನು ಸಹ ನೀಡಿದ್ದಾರೆ. ಹೌದು, ಬಿಗ್ ಬಾಸ್ ಈಗ ಐದನೇ ಟಾಸ್ಕ್ ಅನ್ನು ಸಹ ನೀಡಿದ್ದು, ಈ ಟಾಸ್ಕ್ ನಲ್ಲಿ ಕೋಲಿನ ಸಹಾಯದಿಂದ ಚೆಂಡನ್ನ ಒಬ್ಬರಿಂದ ಇನ್ನೊಬ್ಬರಿಗೆ ಪಾಸ್ ಮಾಡುವ ಮೂಲಕ ಕೊನೆಯ ಹಂತಕ್ಕೆ ತಲುಪಿಸಬೇಕು. ಈ ಟಾಸ್ಕ್ ನಲ್ಲಿ ಕರ್ನಾಟಕ ಕದರ್ ಟೀಮ್ನಿಂದ ಮೊದಲು ಹನುಮಂತ, ಎರಡನೆಯದಾಗಿ ಮೋಕ್ಷಿತಾ, ಮೂರನೆಯದಾಗಿ ಧನರಾಜ್ ಹಾಗೂ ನಾಲ್ಕನೆಯದಾಗಿ ಐಶ್ವರ್ಯ ಅವರು ಆಡುತ್ತಿದ್ದಾರೆ. ಇನ್ನು ಕರುನಾಡ ಕಿಲಾಡಿಗಳು ಟೀಮ್ನಿಂದ ಮೊದಲು ಮಂಜು, ಎರಡನೆಯದಾಗಿ ಚೈತ್ರ, ಮೂರನೆಯದಾಗಿ ಗೌತಮಿ ಹಾಗೂ ನಾಲ್ಕನೆಯದಾಗಿ ಭವ್ಯ ಅವರು ಆಡುತ್ತಿದ್ದಾರೆ. ಇದರಲ್ಲಿ ಕರ್ನಾಟಕ ಕದರ್ ಟೀಮ್ ಚೆನ್ನಾಗಿ ಆಡ್ತಿದೆ. ಹಾಗೆ ಕರ್ನಾಟಕ ಕಿಲಾಡಿಗಳು ಟೀಮ್ನಲ್ಲಿ ಮಂಜು ಅವರು ಚೈತ್ರ ಅವರಿಗೆ ಬಾಲ್ ಅನ್ನ ಪಾಸ್ ಮಾಡುತ್ತಾರೆ. ಆದರೆ ಚೈತ್ರ ಅವರು ಗೌತಮಿ ಅವರಿಗೆ ಬಾಲ್ ಅನ್ನ ಪಾಸ್ ಮಾಡಲು ಆಗುತ್ತಿಲ್ಲ. ಹೌದು, ಚೈತ್ರ ಅವರು ಎಷ್ಟೇ ಸಲ ಪ್ರಯತ್ನಿಸಿದರೂ ಸಹ ಚೆಂಡನ್ನು ಪಾಸ್ ಮಾಡಲು ಆಗ್ತಿಲ್ಲ. ಆದ್ದರಿಂದ ಟಾಸ್ಕ್ ಆಡುವುದು ಉಸ್ತುವಾರಿ ಮಾಡಿದಷ್ಟು ಸುಲಭವಲ್ಲ. ಹೀಗಾಗಿ ಬಿಗ್ ಬಾಸ್ ನೀಡಿರುವ ಐದನೇ ಟಾಸ್ಕ್ನಲ್ಲಿ ಯಾವ ಟೀಮ್ ವಿನ್ ಆಗಬೇಕು, ಹಾಗೆ ಈ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಹೋಗಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.